ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ ಸಮಾಜಮುಖಿ. ಕರ್ನಾಟಕ ಸರ್ಕಾರ ಹಾಗೂ ಕಂದಾಯ ಇಲಾಖೆಯ ಯೋಜನೆಯಾದ ಪೋತಿ ಆಂದೋಲನದ ಪ್ರಯುಕ್ತ ಇಂದು ಛಬ್ಬಿ ಗ್ರಾಮದಲ್ಲಿ ಪೋತಿ ಆಂದೋಲನ ನಡೆಸಿ ಪೋತಿ ಹೊಂದಿದ ಪೋತಿದಾರರ ವಾರಸುದಾರರಿಂದ ಅರ್ಜಿ ಸ್ವೀಕರಿಸಲಾಯಿತು. ಪೋತಿ ಆಂದೋಲನ ನಡೆಸಿ ಪೋತಿ ಹೊಂದಿದ ಪೋತಿದಾರರ ವಾರಸುದಾರರಿಂದ ಅರ್ಜಿ ಸ್ವೀಕರಿಸಲಾಯಿತು. ಒಟ್ಟು ಪೋತಿ ಖಾತೆ ಎರಡುನೂರ ನಲವತ್ನಾಲ್ಕು ಇದ್ದು, ಇದರಲ್ಲಿ ನಲವತ್ತೆರಡು ಪೋತಿ ಖಾತೆ ಆಗಿದ್ದು, ಬಾಕಿ ಎರಡುನೂರ ಎರಡು ಪೋತಿ ಖಾತೆ ಇರುತ್ತದೆ. ಇದರಲ್ಲಿ ಛಬ್ಬಿ ಒಂದು ನೂರ ಅರವತ್ತೆಂಟು, ವರ್ವಿ ಮೂವತ್ನಾಲ್ಕು, ಗುಡ್ಡದಪುರ ಮೂವತ್ತೆಂಟು ಇರುತ್ತದೆ. ಪೋತಿದಾರರು ಪಹಣಿಯಲ್ಲಿ ಇದ್ದರೆ ಸರ್ಕಾರಿ ಸೌಲಭ್ಯವನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪೋತಿದಾರರ ಹೆಸರನ್ನು ಕಡಿಮೆ ಮಾಡಿಸಿ ತಮ್ಮ ವಾರಸುದಾರರ ಹೆಸರು ಸೇರ್ಪಡೆ ಮಾಡಿಕೊಳ್ಳಬೇಕು. ತಲಾಟಿಯವರಿಗೆ ಸರಿಯಾದ ದಾಖಲೆಗಳನ್ನು ಕೊಟ್ಟರೆ ಮೊಬೈಲ್ನಲ್ಲಿ ಎಂಟ್ರಿ ಮಾಡಿಕೊಡುತ್ತಾರೆ. ಆದ್ದರಿಂದ ಛಬ್ಬಿ ಗ್ರಾಮದಲ್ಲಿ ಇರತಕ್ಕಂಥ ರೈತ ಬಾಂಧವರು ದಯಮಾಡಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಉಪತಹಶೀಲ್ದಾರ್ ಗಿರಿಜವ್ವ ಪೂಜಾರ್, ಕಂದಾಯ ನಿರೀಕ್ಷಕರಾದ ಬಿಎಂ ಕತ್ರಾಳ್, ಗ್ರಾಮ ಆಡಳಿತಾಧಿಕಾರಿ ತಳವಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಪ್ಪ ಲಮಾಣಿ, ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರು ಶ್ರೀಕಾಂತ್ ಗಾಳಿ, ವಕೀಲರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ರುದ್ರಪ್ಪ ಲಮಾಣಿ, ಕೇಶವ್ ಅಂಗಡಿ, ಗ್ರಾಮ ಪಂಚಾಯಿತಿ ಸದಸ್ಯರು ಮನೋಜ್ ದೇಶಪಾಂಡೆ, ಬಸಪ್ಪ ಆರ್ಕಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರು ತಿಪ್ಪಣ್ಣ ಲಮಾಣಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಮಹಾರುದ್ರಯ್ಯ ಲಕ್ಕುಂಡಿಮಠ್, ರೈತ ಮುಖಂಡರು ಮತ್ತು ಊರಿನ ಗಣ್ಯರು ಭಾಗಿಯಾಗಿದ್ದರು.
ಹೆಸರು ಹಾಗೆ ಇರ್ತಾವೆ, ಅವನ್ನ ಕಡಿಮೆ ಮಾಡ್ಕೊಂಡಿರಂಗಿಲ್ಲ. ಹೀಗಾಗಿ ಯಾವುದೇ ಸರ್ಕಾರದ ಸೌಲಭ್ಯ ನಿಮ್ಗೆ ಸಿಗಂಗಿಲ್ಲ. ಪೋತಿದಾರ ಹೆಸರು ಪಹಣಿ ಒಳಗಿದ್ರೆ ಅವ್ರ ವಾರಸುದಾರ ಹೆಸರು ದಾಖಲೆ ಮಾಡ್ಕೋಬೇಕು. ಹೀಗಾಗಿ ನಮ್ಮ ಗ್ರಾಮ ಲೆಕ್ಕಿಗರು ನಿಮ್ಮ ಮನೆ ಮನೆಗೆ ಬಂದು ದಾಖಲೆ ತಗೊಂಡು ಈಗಾಗಲೇ ಚಬ್ಬಿವು ಎಷ್ಟಿದಾವೆ ಅಂದರೆ ಚಬ್ಬಿ ನೂರ ಅರವತ್ತೆಂಟು ಇದ್ದಾವೆ, ಗುಡ್ಡದ ಪುರ ಮೂವತ್ತೆಂಟು ಇದ್ದಾವೆ, ವರ್ವಿವು ಮೂವತ್ತ್ನಾಲ್ಕು ಇದ್ದಾವೆ, ಟೋಟಲ್ ಎರಡು ನೂರ ನಲ್ವತ್ತಿದ್ದಾವೆ. ಅದರಲ್ಲಿ ಈಗಾಗಲೇ ನಲ್ವತ್ತೆರಡು ನಮ್ಮ ಗ್ರಾಮ ಲೆಕ್ಕಿಗರ ಪೋತಿ ಇದನ್ನ ಮಾಡಿದ್ದಾರೆ, ಎಲ್ಲ ದಾಖಲೆ ತಗೊಂಡು ಎಂಟ್ರಿ ಮಾಡಿದ್ದಾರೆ. ಅವ್ರವ್ರ ಮೊಬೈಲ್ನಲ್ಲೇ ಎಂಟ್ರಿ ಮಾಡ್ತಾರೆ ಅವರು. ನೀವು ದಾಖಲೆ ಕೊಡ್ಬೇಕಷ್ಟೇ ಅವರಿಗೆ.
ನಮ್ಗೊಟ್ಟು ಮಾಡಿಕೊಡ್ರಿ.
ಹ್ಞೂ ಹೇಳಿ.
ಈಗ ನಾನು ತೀರ್ಕೊಂಡು ನಾವು ವಾರಸಾರ ಅಂತ ಬರ್ತೀನಿ.
ಹ್ಞೂ
ಹಿಂದೆ ಅಕ್ಕಂಗ್ಯಾರು ಎಲ್ಲ ಅದಕ್ಕೆ ಒಪ್ಪ ಒಪ್ಪಿಗೆ ಕೊಡೋದಿಲ್ಲ, ಕೋರ್ಟ್ಗೆ ಹೋಗಿರ್ತಾರೆ.
ಹಾಂ ಹಾಂ ನಾವು ಒಪ್ಪಿಗೆ ನೀವು ಪೋತಿದಾರ ಎಷ್ಟು ಜನ ಇರ್ತಾರೆ ನೋಡಿ ವಾರಸ್ದಾರ.
ಅದನ್ನ ಹೆಂಗೆ ರೀ? ಅದನ್ನ ನಾ ಕೇಳಿ.
ಈಗ ಎಂಟು ಜನ ಇದ್ರೆ ಎಂಟು ಜನರನ್ನು ಸಾಮೂಹಿಕ ಕುಂದರ್ಸ್ಬಿಡ್ತೇವೆ ನಾವು.
ಹ್ಞೂ ಹ್ಞೂ
ನೀವು ಆಮೇಲೆ ಮುಂದೆ ನೀವು ಮುಂದೆ ನೀವು ಮಾಡ್ಕೋಬೇಕು ಅದನ್ನ.
ಹ್ಞೂ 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 ಹಾಂ ಹಾಂ
ಹಕ್ಕು ಪತ್ರ ಪೋತಿ ಆಗಿದ್ದಂಕ್ರು ಖಚಿತ ಇರ್ತೈತ. ಈಗ ಎಂಬತ್ತು ವರ್ಷ ಅಂದ್ರೆ ಅವ್ರು ಮುಗಿದೈತೆ ವಿಷಯ.
ಹ್ಞೂ
ಅದನ್ನ ಪಂಚಾದಸ್ತು ಮಾಡಿ ಮತ್ತು ತಲಾಟೆ ರಿಪೋರ್ಟ್ ಕೊಟ್ಟು ಅದ್ರ ಮೇಲೆ ಅವ್ರ ಮೊಬೈಲ್ನಾಗ ಹಾಕೋತಾರ ಅವ್ನು. ಇವಿಷ್ಟು ದಾಖಲೆಗಳನ್ನ ಮೊಬೈಲ್ನಾಗ ಹಾಕೊಂಡು ಮಾಡ್ತಾರ ಅವ್ರು, ಈಗ ಕೊಟ್ಟಂತ ದಾಖಲೆಗಳನ್ನ.
ಹ್ಞೂ.
ಹಿಂಗಾಗಿ ದಯಮಾಡಿ ಯಾರ್ಯಾರು ಅದಾವ್ ನೋಡ್ರಿ, ಅವರೆಲ್ಲ ದಾಖಲೆ ಕೊಡ್ರಿ.